ದಾಂಡೇಲಿಯ ಪಾಟೀಲ್ ಆಸ್ಪತ್ರೆಯಲ್ಲಿ ಉಚಿತ ಬಂಜೆತನ ತಪಾಸಣಾ ಶಿಬಿರಕ್ಕೆ ಚಾಲನೆ. ದಾಂಡೇಲಿ ನಗರದ ಪಾಟೀಲ್ ಆಸ್ಪತ್ರೆಯಲ್ಲಿ ಹುಬ್ಬಳ್ಳಿಯ ನೋವಾ ಐವಿಎಫ್ ಫರ್ಟಿಲಿಟಿ ಆಸ್ಪತ್ರೆಯ ಆಶ್ರಯದಡಿ ಆಯೋಜಿಸಲಾಗಿದ್ದ ಉಚಿತ ಬಂಜೇತನ ತಪಾಸಣಾ ಶಿಬಿರಕ್ಕೆ ಇಂದು ಶನಿವಾರ ಚಾಲನೆಯನ್ನು ನೀಡಲಾಯಿತು. ಶಿಬಿರಕ್ಕೆ ಶುಭವನ್ನು ಕೋರಿ ಮಾತನಾಡಿದ ಪಾಟೀಲ್ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ನಗರದ ಖ್ಯಾತ ವೈದ್ಯರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರು, ಬಂಜೇತನ ಶಾಪವಲ್ಲ, ಪರಿಸ್ಥಿತಿ, ಆರೋಗ್ಯ, ವ್ಯಕ್ತಿಯ ಬೆಳವಣಿಗೆ ಇದಕ್ಕೆ ಕಾರಣವೇ ವಿನಃ ಶಾಪವಂತೂ ಅಲ್ಲವೇ ಅಲ್ಲ. ಈ ನಿಟ್ಟಿನಲ್ಲಿ ಜನರಿಗೆ ಸಹಕಾರಿಯಾಗಲು ಈ ಶಿಬಿರ ಮಹತ್ವಪೂರ್ಣವಾಗಿದೆ ಎಂದರು. ಶಿಬಿರದ ವೈದ್ಯರಾದ ಹುಬ್ಬಳ್ಳಿಯ ನೋವಾ ಐವಿಎಫ್ ಫರ್ಟಿಲಿಟಿ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ಪವಿತ್ರ ಶ್ಯಾಮ್ ಸುಂದರ್ ಅವರು ಮಾತನಾಡಿ, ಬಂಜೇತನವು ಅನೇಕ ದಂಪತಿಗಳಿಗೆ ಜೀವಮಾನದ ಹೋರಾಟವಾಗಿ ಕಂಡುಬರುತ್ತಿದೆಯಾದರೂ ಅದು ಕೆಲವೊಮ್ಮೆ ತಾತ್ಕಾಲಿಕವಾಗಿರಬಹುದು. ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವ ಮೂಲಕ, ವೈದ್ಯಕೀಯ ಚಿಕಿತ್ಸೆಗಳನ್ನು ಹುಡುಕುವ ಮೂಲಕ ದಂಪತಿಗಳು ತಾವು ಮಕ್ಕಳನ್ನು ಹೊಂದುವ ಕನಸನ್ನು ಕಾಣಬಹುದಾಗಿದೆ. ಈ ನಿಟ್ಟಿನಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ನೋವಾ ಐವಿಎಫ್ ಫರ್ಟಿಲಿಟಿ ಆಸ್ಪತ್ರೆಯ ಅಧಿಕಾರಿಗಳಾದ ಅಂಜಲಿ, ಐಶ್ವರ್ಯ, ಬಸವರಾಜ್, ಸುಲೇಮಾನ್, ಚೇತನ್ ಹಾಗೂ ಪಾಟೀಲ್ ಆಸ್ಪತ್ರೆಯ ಸಿಬ್ಬಂದಿಗಳಾದ ಮಹಿಮಾ, ಲೂಸಿ ರೆಬೆಲ್ಲೋ, ಪ್ರೀತಿ, ನೀಲೋಫರ್, ಸುನೀತಾ, ರಿಜ್ವಾನ, ನೂರ್ಜಾನ್, ರಾಜೇಶ್ವರಿ ಮೊದಲಾದವರು ಉಪಸ್ಥಿತರಿದ್ದರು.